ಹಾಯ್ ಆಲ್, ಇದು ನನ್ನ ಸೆಕೆಂಡ್ ವ್ಲಾಗ್. ನಾವಿವತ್ತು ನಮ್ಮ ಪಾಪುಗೆ ಹೇರ್ ಕಟ್ ಮಾಡಿಸೋಕೆ ಅಂತ ಕರ್ಕೊಂಡು ಹೋಗಿದ್ವಿ. ಅವನು ಮೊದಲಿಗೆ ಸುಮ್ಮನೆ ಕೂತಿದ್ದ, ಆಮೇಲೆ ಆಮೇಲೆ ಜೋರು ಅಳೋಕೆ ಸ್ಟಾರ್ಟ್ ಮಾಡಿದ. ಸರಿಯಾಗಿ ಹೇರ್ ಕಟ್ ಮಾಡಿಸೋಕ್ಕೂ ಆಗಲಿಲ್ಲ.
ಮೋಕ್ಷಿತಾನು
ಹೆಂಗೋ ಒಂದು ಮಾಡಿಸಿ ಕರ್ಕೊಂಡು ಬಂದ್ವಿ. ಹಾಗೆ ಇವತ್ತು ನಾವು ಮಧ್ಯಾಹ್ನ ಚಪಾತಿ, ಬದನೆಕಾಯಿ ಮತ್ತು ಬೇಳೆ ಸಾರು ಮಾಡಿದ್ವಿ.
ಒಂದು ಕ್ಯಾರೆಟ್, ಒಂದು ನಾಲ್ಕು ಪೀಸ್. ಬನ್ನಿ ಊಟ ಮಾಡೋಣ.
ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಮೂರು ಗಂಟೆ ಆಗಿತ್ತು.
ಊಟ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮಾಡಿ
ಹಾಗೆ ನೈಟ್ ನಾವು chicken curry and chicken pakoda ಮಾಡಿದ್ವಿ. ಹಾಗೂ ಇವತ್ತು ನಾನು ಒಂದು ಕೆ ಜಿ ಕಡಿಮೆ ಆಗಿದ್ದೀನಿ ನೋಡಿ, ಇಲ್ಲಿದೆ. ನಮ್ಮ ಮನೆಯವರು ಮತ್ತು ಪಾಪು ಮಲಗಿತ್ತು, ಅದಕ್ಕೆ ಲೈಟ್ ಆನ್ ಮಾಡಿಲ್ಲ, ಹಾಗೆ ತೋರಿಸ್ತಿದ್ದೀನಿ. ಡಯಟ್ ಕಂಟ್ರೋಲ್ ಮಾಡೋದ್ರಿಂದ ಯಾರು ಬೇಕಾದರೂ ವೇಟ್ ಕಡಿಮೆ ಮಾಡ್ಬೋದು, ಅದಕ್ಕೆ ನಾನೇ ಸಾಕ್ಷಿ.